ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Swarga Siri organic gardening and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ದಯವಿಟ್ಟು ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಸಪೋರ್ಟ್ ಕೂಡ ನನಗೆ ತುಂಬ ಚೆನ್ನಾಗಿ ಸಿಗ್ತಿದೆ. ಎಲ್ಲರಿಗೂ ನಾನು ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಗಾರ್ಡನ್ ಟೂರ್ ಇನ್ನೂ ಸಹ ಕಂಟಿನ್ಯೂ ಆಗುತ್ತೆ. ಯಾಕೆ ಅಂದರೆ ತುಂಬಾ ಗಿಡಗಳಿದೆ ಅಂತ ಹೇಳಿದ್ದೀನಲ್ವ, ಹಾಗಾಗಿ ಇದು ಪಾರ್ಟ್ 2 ಮಾತ್ರ. ನೆಕ್ಸ್ಟ್ 3 ಕೂಡ ಮಾಡಬೇಕಾಗತ್ತೆ. ಪಾರ್ಟ್ 3ನಲ್ಲೂ ಸಹ ನಾನು ಗಾರ್ಡನ್ ಟೂರ್ನ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, 4 ಕೂಡ ಮಾಡಬೇಕಾಗತ್ತೆ. ನೋಡಿ, ಇದು ಬಂದು ನೋನಿ ಗಿಡ. ಇದರಲ್ಲಿ ಸಹ ನೋಡಿ ಎಷ್ಟು ನೋನಿ ಹಣ್ಣುಗಳು ಬಿಟ್ಟಿದೆ ಅಂತ. ಇದು ಬಂದು ತುಂಬಾ ಕೆಟ್ಟ ವಾಸನೆ ಇದೆ. ನಾನು ಒಂದಿನ ಮನೇಲಿ ತಂದು ಇಟ್ಟಿದ್ದೆ, ಹಣ್ಣಾಗಿತ್ತು ಅಂತ ತುಂಬಾ ವಾಸನೆ ಬರ್ತಾಯಿತ್ತು. ಈ ಹಣ್ಣನ್ನೇ ಪ್ರೋಸೆಸಿಂಗ್ ಮಾಡಿ ಅವರು ಅಮೃತ್ ನೋನಿ ಅಂತ ಮಾರುವಂಥದ್ದು. ಇದು ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಈ ಹಣ್ಣಿನಲ್ಲಿ. ಹಾಗಾಗಿ ಈ ಹಣ್ಣಿನ ಗಿಡನೂ ಸಹ ನಾನು ಹಾಕ್ಕೊಂಡಿದ್ದೀನಿ. ಇದು ಬಂದರೆ ಇಲ್ಲಿರೋದೆಲ್ಲ ಬಂದು ಸುವರ್ಣ ಗೆಡ್ಡೆ ಗಿಡ ಇದು. ಇದನ್ನು ನಾನು ಈ ಗಿಡಗಳನ್ನು ಸಹ ಇಲ್ಲಿ ನೇರವಾಗಿ ಮಣ್ಣಿನಲ್ಲೇ ನೇರವಾಗಿ ಹಾಕಿರುವಂಥದ್ದು. ನಾನು ನೆಲದಲ್ಲಿ ಹಾಕಿರೋದು ಈ ಸುವರ್ಣ ಗೆಡ್ಡೆ ಗಿಡಗಳನ್ನು, ಪಾಟ್ನಲ್ಲಿ ಹಾಕಿಲ್ಲ. ನೋಡಿ, ಇಲ್ಲಿಂದ ಹೀಗೆ ಲೈನಾಗಿ ಒಂದು 4-5 ಗಿಡಗಳನ್ನ ಸುವರ್ಣ ಗೆಡ್ಡೆ ಗಿಡನ ಈ ರೀತಿಯಾಗಿ ಹಾಕಿದ್ದೀನಿ. ಅದಾದ ನಂತರ ಬಂದರೆ ನಾವು ಈ ಸೈಡ್ನಲ್ಲಿ ಬಂದು ಮೆಕಡೋಮಿಯಾ ಗಿಡಗಳಿದೆ. ನೋಡಿ, ಇದನ್ನು ನಾನು ತಿಪ್ಟೂರಿಂದ ತಂದಿದ್ದು. ತಂದಾಗ ಬರೀ ಮೂರೇ ಮೂರು ಎಲೆ ಇತ್ತು. ಆ ಗಿಡಕ್ಕೆ ಬಂದು ನಾನು ಒಂದು ಗಿಡಕ್ಕೆ 800 ರೂಪಾಯಿ ಕೊಟ್ಟಿದ್ದೆ. 4 ಗಿಡ ನೋಡಿ ಇಲ್ಲೊಂದಿದೆ. 4 ಗಿಡಗಳನ್ನ ನಾನು ತಿಪ್ಟೂರಿಂದ ಹೋಗಿ ತೊಗೊಂಡು ಬಂದಿದ್ದು. ನೋಡಿ, ಈಗ ಇಷ್ಟುದ್ದ ಆಗಿದೆ. ತಂದಾಗ ಬರೀ 3 ಎಲೆಗೆ 800 ರೂಪಾಯಿ ಕೊಟ್ಟಿದ್ದು ಈ ಗಿಡಗಳಿಗೆ. ತುಂಬಾ ಬೇಜಾರಾಯಿತು, ತುಂಬ ಚಿಕ್ಕ ಗಿಡಕ್ಕಷ್ಟು ತೊಗೊಂಡ್ರು ಅಂತ. ಅದಾದಮೇಲೆ ಬಂದರೆ ಇದು ಬಂದು ದಾಸವಾಳ ಗಿಡ, ನಮ್ಮ ಮನೆಯಲ್ಲಿ ಬಿಟ್ಟಿರುವಂಥದ್ದು, ರೆಡ್ ಕಲರು. ದಾಸವಾಳದ ಹೂವಿನ ಎಲೆಗಳು ಬಂದು ತುಂಬ ಸ್ವಲ್ಪ ಥಿಕ್ನೆಸ್ ಆಗಿ ಇದೆ. ರೆಡ್ ಕಲರ್ನಲ್ಲೇ ಇನ್ನೂ ಒಂದು ದಾಸವಾಳ ಇದೆ ಅಲ್ಲ, ಅದು ಬಂದು ತುಂಬ ತೆಳುವಾಗಿದೆ. ಅದಾದ ನಂತರ ಇದು ಬಂದು ಲಿಲ್ಲಿ ಪಿಲ್ಲಿ ಅನ್ನುವಂತಹ ಗಿಡ. ಇದು ಒಂದು ಹಣ್ಣಿನ ಗಿಡ. ಇದು exotic fruit plants. ಇದು ನೋಡಿ ಎಷ್ಟು ಉದ್ದ ಆಗಿದೆ ಅಂತ ಹೇಳಿ. ಇದು ಕೂಡ 20 ಲೀಟರ್ ಪೇಂಟ್ ಬಕೆಟ್ನಲ್ಲೇ ಹಾಕಿದ್ದೀನಿ. ನೋಡಿ ಯಾವ ರೀತಿಯಾಗಿ ನನಗೆ ಸ್ಕ್ರೀನ್ ಮೇಲೆ ನಿಮಗೆ ಫ್ರೂಟ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ. ಇದು ಬಂದು ಆ್ಯಪಲ್ ಬೇರ್ ಅಂತ ಹೇಳಿ. ನೋಡಿ, ಅದನ್ನು ಸಹ ನಾನು 20 ಲೀಟರ್ ಪೇಂಟ್ ಬಕೆಟ್ನಲ್ಲೇ ಹಾಕಿದ್ದೀನಿ. ನಿಮಗೆ ಎಲ್ಲ ಗಿಡಗಳು ಹತ್ತತ್ರ ಇರೋದ್ರಿಂದ ನಾನು ನಿಮಗೆ ಸ್ವಲ್ಪ ದೂರ ಮಾಡಿ ಆ ಗಿಡಗಳನ್ನ ಹೇಳ್ದು ತೋರಿಸ್ತಾ ಇದ್ದೀನಿ. ಹಿಂದೆ ಎಲ್ಲ ವಾಟರ್ ಆ್ಯಪಲ್ ಗಿಡ ಇದೆ ನೋಡಿ. ಹಾಗಾಗಿ ಇದು ಬಂದು ಆ್ಯಪಲ್ ಬೇರ್ ಗಿಡ ಇದು. ಇದನ್ನು ಕೂಡ ನಾನು ಬಕೆಟ್ನಲ್ಲೇ ಹಾಕಿರುವಂಥದ್ದು, 20 ಲೀಟರ್ ಪೇಂಟ್ ಬಕೆಟ್ನಲ್ಲಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬಂದರೆ ಈ ಗಿಡ ಬಂದು ಪ್ಲಮ್ ಗಿಡ ಇದು. ನೋಡಿ, ಇದನ್ನು ಸಹ ನಾನು ಪೇಂಟ್ ಬಕೆಟ್ನಲ್ಲಿ ಹಾಕಿ ಇಟ್ಕೊಂಡಿರುವಂಥದ್ದು. ಇದು ಪ್ಲಮ್ ಹಣ್ಣಿನ ಗಿಡ ಇದು. ಅದರಲ್ಲಿ ನೋಡಿ ಇಲ್ಲಿ ತುಳಸಿ ಕೂಡ ಅದರಲ್ಲೇ ಉಟ್ಕೊಂಡಿದೆ. ತುಳಸಿ ಗಿಡ ಕೂಡ ಅದರಲ್ಲಿ ಬಂದಿರೋದ್ರಿಂದ ಇದು ತುಳಸಿ ಗಿಡ ಇದು.
ಪ್ಲಮ್ ಹಣ್ಣುಗಳು ಸಹ ನಮಗೆ ಮಾರ್ಕೆಟ್ನಲ್ಲಿ ಸಿಗುತ್ತೆ. ಈ ಹಣ್ಣುಗಳು ಏನು ನಮಗೆ ಸಿಗಲ್ಲ ಅನ್ನೋ ಹಾಗೇನಿಲ್ಲ. ಅದಾದ ನಂತರ ಇದು ಬಂದರೆ ಚಕ್ಕೋತ ಹಣ್ಣಿನ ಗಿಡ, ರೆಡ್ ಕಲರ್ ಚಕ್ಕೋತ ಹಣ್ಣಿನ ಗಿಡ, ರೆಡ್ ಪೊಮೆಲೋ ಅಂತ ಹೇಳುವಂತಹ ಚಕ್ಕೋತ ಇದು. ಇದೇ ನನ್ನ ಹತ್ರ ಇನ್ನೂ ಒಂದು ಗಿಡ ಇದೆ, ಇದು ಬೇರೆ ಕಡೆ ತಂದಿರುವಂಥದ್ದು. ಇನ್ನೂ ಒಂದು ಗಿಡ ಬಂದು ನಾನು ಬಳಂಜ ಫಾರ್ಮಿಂದ ತರಿಸ್ಕೊಂಡಿರುವಂಥದ್ದು. ಎರಡು ಗಿಡ ಇದೆ. ಅದಾದಮೇಲೆ ಇದು ದಾಸವಾಳ ಗಿಡ. ಇದೆಲ್ಲ ಆಗಲೇ 4 ವರ್ಷ ಆಯಿತು. ಇಲ್ಲಿ ಲೈನಾಗಿ ನಾನು ತುಂಬ ದಾಸವಾಳಗಳನ್ನ ಹಾಕಿದ್ದೆ, ಎಲ್ಲ ಗಿಡಗಳು ಹೊರಟೋಯ್ತು. ಈಗ ನನ್ನ ಹತ್ರ ಒಂದು 4-5 ದಾಸವಾಳ ಗಿಡಗಳು ಮಾತ್ರ ಉಳ್ಕೊಂಡಿದೆ, ಯಾಕಂದರೆ ಅದಾಗಲೇ 4-5 ವರ್ಷ ಆಯ್ತಲ್ಲ. ಅದಾದರೆ ನೋಡಿ, ಇದು ಬಂದು ರೋಸ್ ಗಿಡ ಇದೆ, ಇಲ್ಲಿ ತುಳಸಿ ಇದೆ, ಇದು ರೋಸು. ಮತ್ತು ಇದು ಬಂದರೆ ತುಂಬೆ ಹೂವಿನ ಗಿಡ ಇದು. ಅದಾದ ನಂತರ ನೋಡಿ ಎಷ್ಟು ಚೆನ್ನಾಗಿ ತುಂಬೆ ಹೂವಿನ ಗಿಡಗಳು ಇದ್ದರೆ ಜೇನು ಹುಳಗಳು ಸಹ ಬರೋದಕ್ಕೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ನಾನು ತುಂಬೆ ಹೂವಿನ ಗಿಡಗಳನ್ನ ಕಿತ್ತಾಕಿಲ್ಲ. ತುಂಬೆ ಹೂವು ಗಿಡ ಒಂದೇ ಒಂದಿದೆ. ಆ ಹೂವಿನಲ್ಲಿರುವಂತಹ ಜೇನನ್ನು ಹೇರಕ್ಕೆ ಜೇನು ಹುಳಗಳು ಬರುತ್ತೆ. ಹಾಗಾಗಿ ನಮ್ಮ ಗಿಡಗಳಿಗೆ ಒಳ್ಳೆ ಪರಾಗಸ್ಪರ್ಶ ಕೂಡ ಆಗುತ್ತೆ. ಅದಾದ ನಂತರ ಈ ಕಡೆ ಬಂದು ಇಲ್ಲಿರೋ ಅಂಥದ್ದು ಬಟರ್ ಫ್ರೂಟ್ ಗಿಡ. ಇದು ನಾನು ಬೆಂಗಳೂರು ನರ್ಸರಿಯಿಂದ ತಂದಿದ್ದು, BN gold ಅಂತ ಹೇಳಿಬಿಟ್ಟು ಬಟರ್ ಫ್ರೂಟು. ಇದು ಆವಾಗಲೇ ನಾನು ತೋರಿಸಿದ್ದು ನಿಮಗೆ ಫಸ್ಟು ವಿಡಿಯೋದಲ್ಲಿ ನಾನು ತೋರಿಸಿದ್ದು ಆಶ್ ಬಟರ್ ಫ್ರೂಟು. ಇದು ಮಾಮೂಲಿ ಬಟರ್ ಫ್ರೂಟ್ ಗಿಡ ಇದು. ಇದನ್ನು ಕೂಡ ನಾನು ಪೇಂಟ್ ಬಕೆಟ್ನಲ್ಲಿ ಹಾಕಿದ್ದೀನಿ. ಇದನ್ನು ಕಸಿ ಮಾಡಿದಾಗ ತುಂಬ ಚಿಕ್ಕ ಗಿಡಗಳನ್ನೇ ಎಲ್ಲರೂ ನಮಗೆ ಕೊಡುವಂಥದ್ದು, ನಾವು ಬೆಳೆಸ್ಕೊಂಡು ಅದನ್ನು ದೊಡ್ಡದು ಮಾಡ್ಕೋಬೇಕು. ಅದಾದಮೇಲೆ ಬಂದು ಇದರಲ್ಲಿ ಬಂದು ಇರುವಂಥದ್ದು ಜಾಕ್ ಫ್ರೂಟು. ಇದು ಬಂದು ಡ್ಯಾಂಗ್ ಸೂರ್ಯ ಅನ್ನುವಂತಹ ಹಲಸಿನ ಹಣ್ಣು ಗಿಡ ಇದು. ಇದರೊಳಗಡೆ ಬಂದು ಒಂದು ಗಿಡ ಬಂದಿದೆ, ಕ್ಯಾಪ್ಸಿಕಮ್ ಗಿಡ. ಹಾಗಾಗಿ ಆ ಗಿಡ ಸ್ವಲ್ಪ ವೀಕ್ ಆಗ್ತಾ ಇದೆ. ಇದನ್ನು ಈಗ ನಾನು ಕಿತ್ತಾಕೋಕ್ಕಾಗಲ್ಲ. ಸ್ವಲ್ಪ ಕಾಯೆಲ್ಲ ಈಗ ಸ್ಟಾರ್ಟ್ ಆಗಿದೆ ನೋಡಿ. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಇನ್ನೂ ಈಗ ಬಿಡ್ತಾ ಇದೆ, ಹೂವು ಎಲ್ಲ ಇದೆ ಈ ಕ್ಯಾಪ್ಸಿಕಮ್ ಗಿಡದಲ್ಲಿ. ಹಾಗಾಗಿ ನಮ್ಮ ಹಲಸಿನ ಗಿಡಕ್ಕಿಂತ ಜಾಸ್ತಿ ಎದ್ದು ನಮಗೆ ಈ ಕ್ಯಾಪ್ಸಿಕಮ್ ಗಿಡನೇ ಕಾಣ್ತಾ ಇದೆ ನೋಡಿ. ಅಲ್ಲಿ ಕೆಳಗಡೆ ಇದೆ ಅಲ್ಲ, ಇದು ಬಂದು ಡ್ಯಾಂಗ್ ಸೂರ್ಯ ಅನ್ನುವಂತಹ ಹಲಸಿನ ಗಿಡ. ಇದು ಬಂದು ಕ್ಯಾಪ್ಸಿಕಮ್ ಗಿಡ ಉಟ್ಕೊಂಡಿದೆ ಅದರಲ್ಲಿ. ಇದು ಬಂದು ನಮ್ಮ ಮನೇಲಿ ಇರುವಂತಹ ಇನ್ನೂ ಒಂದು ದಾಸವಾಳದ ಹೂವಿನ ಗಿಡ ನೋಡಿ. ಪಿಂಕ್ ಕಲರು, ಡಾರ್ಕ್ ಪಿಂಕು, ತುಂಬಾ ಚೆನ್ನಾಗಿದೆ ಕಲರು, ಎಷ್ಟು ಚೆನ್ನಾಗಿದೆ ಅಲ್ವಾ. ಅದಾದ ನಂತರ ಬಂದರೆ ಇಲ್ಲಿ ಪಕ್ಕದಲ್ಲೇ ಬಂದರು ಇದು ಬಂದು ಬ್ಲ್ಯಾಕ್ ಸಪೋಟೆ ಅನ್ನುವಂತಹ ಒಂದು ಹಣ್ಣಿನ ಗಿಡ. ಇದು ಚಾಕ್ಲೇಟ್ ಪುಡಿಂಗ್ ಫ್ರೂಟ್ ಅಂತಲೇ ಹೇಳಿ ಕರೀತಾರೆ ಈ ಹಣ್ಣಿಗೆ. ಇದು ಬಂದು ಗ್ರೀನಾಗಿ ಇರುತ್ತೆ ಹಣ್ಣು. ಕಟ್ ಮಾಡಿದಾಗ ಒಳಗಡೆ ಬಂದು ಬ್ಲ್ಯಾಕ್ ಕಲರ್ನಲ್ಲಿ ಇರುತ್ತೆ. ಅದನ್ನು ನಾವು ಚಾಕ್ಲೇಟ್ ರೀತಿಯಲ್ಲಿ ತಿನ್ನುವಂಥದ್ದು, ಚಾಕ್ಲೇಟ್ ಪುಡಿಂಗ್ ಫ್ರೂಟ್ ಅಂತಲೇ ಇದನ್ನು ಕರೆಯೋದು. ಬ್ಲ್ಯಾಕ್ ಸಪೋಟೆ, ಸಪೋಟ ಅಲ್ಲ ಇದು, ಸಪೋಟೆ ಅಂತ ಕರೆಯುವಂಥದ್ದು ಆ ಗಿಡ ಇದು. ಇದನ್ನು ಕೂಡ ನಾನು 20 ಲೀಟರ್ ಪೇಂಟ್ ಬಕೆಟ್ನಲ್ಲೇ ಹಾಕಿದ್ದೀನಿ. ಅದಾದ ನಂತರ ಇಲ್ಲಿ ಬಂದು ಇಲ್ಲಿ ಇರೋವಂಥದ್ದು ಮಿಲ್ಕ್ ಫ್ರೂಟ್ ಗಿಡ ನೋಡಿ. ಇದು ಮಿಲ್ಕ್ ಫ್ರೂಟ್ ಗಿಡ ನನ್ನ ಹತ್ರ ಎರಡಿದೆ. ಈ ಲೀಫ್ ಬಂದು ಚಿಕ್ಕ ಚಿಕ್ಕದಾಗಿದೆ ನೋಡಿ ಇಲ್ಲಿ. ಆಮೇಲೆ ಇದರ ವಿಶೇಷ ಏನಂದರೆ ಎಲೆಯ ಕೆಳಗಡೆ ಬಂದು ಒಂಥರ ಕಾಪರ್ ಕಲರ್ನಲ್ಲಿ ಇರುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಈ ಎಲೆಯ ಕೆಳಗಡೆ ಈ ರೀತಿ ಕಾಪರ್ನಲ್ಲಿ ಕಲರ್ನಲ್ಲಿ ಇರುತ್ತೆ, ಮೇಲೆ ಬಂದು ಗ್ರೀನ್ ಕಲರ್ನಲ್ಲಿ ಇರುತ್ತೆ. ಹಾಗಾಗಿ ಇದು ಬಂದು ಮಿಲ್ಕ್ ಫ್ರೂಟ್ ಗಿಡ. ಇದು ಬಂದು ಸಪೋಟ ಥರ, ಅಂದರೆ ಸಪೋಟೆ ಥರನೇ ಒಳಗಡೆ ಬಂದು ಕಟ್ ಮಾಡಿದಾಗ ಒಳಗಡೆ ಇರುವಂತಹ ಹಣ್ಣನ್ನು ತಿನ್ನುವಂಥದ್ದು. ಅದಾದ ನಂತರ ಇದು ಬಂದು ಗಜನಿಂಬೆ ಗಿಡ. ಇದು ಕೂಡ ಪಕ್ಕದಲ್ಲೇ ಇರೋದ್ರಿಂದ ಎಲ್ಲವನ್ನು ನಾನು ಈಗ ಸ್ವಲ್ಪ ಸೈಡ್ ಮಾಡಿ ತೋರಿಸ್ಬೇಕು. ಒಂದು ಪಕ್ಕ ಪಕ್ಕನೇ ಇದೆ. ಇದು ಬಂದು ಗಜನಿಂಬೆ ಹಣ್ಣಿನ ಗಿಡ ನೋಡಿ. ಇದು ಸಹ ಹೂವು ಬಿಟ್ಟಿದೆ. ಹೂವು ಬಿಟ್ಟು ಗಿಡದಲ್ಲಿ ಪೀಚು ಸಹ ಬಿಟ್ಟಿದೆ. ಇದೇ ಫಸ್ಟ್ ಟೈಮು ಬಿಡ್ತಾ ಇದೆ. ಇನ್ನೂ ಈಗ ಹೂವು ಆಗಿರುವಂಥದ್ದು. ನೆಕ್ಸ್ಟು ಅದು ಕಾಯಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಪೀಚೆ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ ನಿಮಗೆ. ಇನ್ನು ಹೂವಿಂದ ಈಗ ಅರಳಿರುವಂಥದ್ದು ಇದು ಈಗಲೇ ಇಷ್ಟು ದೊಡ್ಡದಾಗಿದೆ. ಗಜನಿಂಬೆ ಹಣ್ಣಿನ ಗಿಡ ಇದು. ಇದನ್ನು ಸಹ ನಾನು 20 ಲೀಟರ್ ಪೇಂಟ್ ಬಕೆಟ್ನಲ್ಲೇ ಹಾಕಿರೋದು. ಇದು ಬಂದು ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇವು ಈ ಲೀಫ್ ಬಂದು ಉದ್ದ ಉದ್ದ ಇದೆಯಲ್ಲ, ಇದು ಬಂದು ಲಕೋಟ ಅನ್ನುವಂತಹ ಒಂದು ಹಣ್ಣಿನ ಗಿಡ. ಇದು ಜಪಾನ್ ದೇಶದ ಹಣ್ಣಿನ ಗಿಡ ಇದು ಲಕೋಟ ಅನ್ನುವಂತಹದ್ದು. ನೋಡಿ ಫ್ಲವರಿಂಗ್ ಕೂಡ ಬಿಟ್ಟಿದೆ. ಇದು ಇನ್ನೂ ಮೊಗ್ಗಾಗಿದೆ. ಇದು ಇನ್ನೂ ಹೂವು ಅರಳಿ ಕಾಯಿ ಆದರೆ ನಾನು ನಿಮಗೆ ನೆಕ್ಸ್ಟು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಈಗ ಮಾತ್ರ ಇದೇ ಫಸ್ಟ್ ಟೈಮು ಫ್ಲವರ್ ಆಗ್ತಿದೆ. ಹೇಳೋಕ್ಕಾಗಲ್ಲ, ಒಂದೊಂದು ಸರಿ ಫಸ್ಟ್ ಟೈಮೇ ಫ್ಲವರ್ ಆದಾಗ ಬಿಡುತ್ತೆ, ಒಂದೊಂದು ಸರಿ 2 ಸರಿ 3 ಸರಿ ಉದುರೋಗಿ ಆನಂತರವಾಗಿ ಫ್ರೂಟನ್ನು ಬಿಡುತ್ತೆ. ಆದರೆ ಇದು ಈ ರೀತಿಯಲ್ಲಿ ಫಸ್ಟ್ ಟೈಮು ನಮ್ಮ ಗಾರ್ಡನ್ನಲ್ಲಿ ಲಕೋಟ ಅನ್ನುವಂತಹ ಹಣ್ಣಿನ ಗಿಡ ಇದು. ಇದು ಫ್ಲವರ್ ಆಗಿದೆ. ನೋಡಬೇಕು ಮುಂದೆ ಹಣ್ಣು ಬಿಡುತ್ತಾ ಏನು ಅಂತ. ಬಿಟ್ಟರೆ ನಾನು ನಿಮಗೆ ಖಂಡಿತವಾಗಿ ಅದನ್ನೆಲ್ಲ ನಾನು ತೋರಿಸ್ತೀನಿ. ಇದನ್ನು ಸಹ ನಾನು 20 ಲೀಟರ್ ಪೇಂಟ್ ಬಕೆಟ್ನಲ್ಲೇ ಹಾಕಿ ಇಟ್ಕೊಂಡಿರುವಂಥದ್ದು. ಅದಾದಮೇಲೆ ಬಂದು ಇದು ಲಾಂಗನ್ ಗಿಡ. ನಿಮಗೆ ಫಸ್ಟೇ ಒಂದು ಲಾಂಗನ್ ತೋರಿಸಿದ್ದೆ. ಅದು ಒಂದನ್ನು ಬಂದು ಬೆಂಗಳೂರು ನರ್ಸರಿಯಲ್ಲಿ ತೊಗೊಂಡಿದ್ದಂಥದ್ದು. ಒಂದು ಗಿಡನ ಬಂದು ನಾನು GKVKನಲ್ಲಿ ತಂದಿದ್ದು ಲಾಂಗಾನ್ ಗಿಡ. ಇದು ಲಾಂಗಾನ್ ಗಿಡ. ಇದನ್ನು ಸಹ ನಾನು 20 ಲೀಟರ್ ಪೇಂಟ್ ಬಕೆಟ್ನಲ್ಲೇ ಹಾಕಿ ಇಟ್ಕೊಂಡಿದ್ದೀನಿ. ನೋಡೋಣ ಬೇರೆ ಬೇರೆ ಕಡೆಯಿಂದ ತಂದಿದ್ದು ಅಂತ ಹೇಳಿ. ಇದು ಬಂದು ಈಗ ನಿಮಗೆ ತೋರಿಸ್ತಾ ಇರುವಂಥದ್ದು ಹರಜಬಾಯ್ ಅನ್ನುವಂತಹ ಒಂದು ಹಣ್ಣಿನ ಗಿಡ. ಇದು ಜಂಬೋ ಸೈಜ್ನಲ್ಲಿ ಬರುತ್ತೆ. ಈ ಹಣ್ಣಿನ ಗಿಡ ಬಂದು ಹುಳಿಯಾಗಿ ಇರುತ್ತೆ, ಸ್ವೀಟಾಗಿ ಇರೋದಿಲ್ಲ. 5 ಹಣ್ಣಿನ ಫ್ಲೇವರನ್ನು ಸೇರಿಸಿದಾಗ ಇರುವಂತಹ ಫ್ಲೇವರ್ ಇರುತ್ತೆ ಈ ಹಣ್ಣಿಗೆ. ಇದು ಜ್ಯೂಸ್ ಮಾಡಿಕೊಂಡು ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಹರೋಜಾಬಾಯ್ ಅನ್ನುವಂತಹ ಗಿಡ, ಇದರಲ್ಲಿ ಜಂಬೋ ವೆರೈಟಿ ಇದು ಹರೋಜಾಬಾಯ್ ಜಂಬೋ ಅಂತಲೇ ಹೇಳಿ ಅದನ್ನು ಕೂಡ ನಾನು ಒಂದು ಪೇಂಟ್ ಬಕೆಟ್ನಲ್ಲಿ ಹಾಕಿದ್ದೀನಿ. ಫ್ಲವರಿಂಗ್ ಕೂಡ ಆಗಿತ್ತು. ನಾನು ಬಿಡುತ್ತೆ ಅಂದ್ಕೊಂಡೆ, ಬಿಡಲಿಲ್ಲ, ಎಲ್ಲ ಉದುರೋಯ್ತು. ಎಲ್ಲ ಗಿಡಗಳು ಅಷ್ಟೇ, ಒಂದು ಸರಿ 2 ಸರಿ ಅಥವಾ 3 ಸರಿ ಉದುರೋಗುತ್ತೆ. ಅದಾದ ನಂತರ ನಮಗೆ ಹಣ್ಣುಗಳನ್ನ ಕೊಡುತ್ತೆ. ಇದು ಬಂದು ಹರಜಾಬಾಯ್ ಜಂಬೋ ಅಂತ ಹೇಳುವಂತಹ ಗಿಡ. ಎಲ್ಲ ಗಿಡಗಳು ಪಕ್ಕ ಪಕ್ಕನೇ ಇದೆ. ಹಾಗಾಗಿ ನಾನು ನಿಮಗೆ ನಿಧಾನವಾಗಿ ಎಲ್ಲ ಗಿಡಗಳನ್ನು ಸ್ವಲ್ಪ ತೋರಿಸ್ತಾ ಇದ್ದೀನಿ ಅಷ್ಟೇ.
ಇದಕ್ಕೆ ನಾನು ಬ್ಯಾಲೆನ್ಸಿಂಗ್ ಆಗಿ ನೋಡಿ ಈ ರೀತಿ ಕಡ್ಡಿಯನ್ನು ಕೊಟ್ಟಿದ್ದೀನಿ. ಇದು ಸ್ವಲ್ಪ ಬಗ್ಗತ್ತೆ, ಬಳ್ಳಿ ಅಂದರೆ ಬಳ್ಳಿ ಅಲ್ಲ, ಬಗ್ಗತ್ತೆ. ಹಾಗಾಗಿ ಇದಕ್ಕೆ ನಾವು ಬ್ಯಾಲೆನ್ಸ್ ಕೊಡಲೇಬೇಕು. ಹಾಗಾಗಿ ನಾನು ಈಗ ಒಂದು ಕಡ್ಡಿಯನ್ನು ಕೊಟ್ಟು ಈ ರೀತಿಯಾಗಿ ಕಟ್ಟಿದ್ದೀನಿ. ಅದಾದ ನಂತರ ನೆಕ್ಸ್ಟ್ ಬಂದರೆ ಈ ಗಿಡ ಬಂದು ಬರಬ ಅನ್ನುವಂತಹ ಒಂದು ಹಣ್ಣಿನ ಗಿಡ. ಇದನ್ನು ಸಹ ನಾನು ಹಾಕಿ ಇಟ್ಕೊಂಡಿದ್ದೀನಿ, ಪೇಂಟ್ ಬಕೆಟ್ನಲ್ಲಿ ಹಾಕಿದ್ದೀನಿ. ನೋಡಿ, ಇದು ಬರಬ ಅನ್ನುವಂತಹ ಹಣ್ಣಿನ ಗಿಡ. ಇದೇ ಥರದಲ್ಲಿ ಇನ್ನೂ ಒಂದು ಬರುತ್ತೆ, ವಾಕುಪಾರಿ, ಬರಬ, ಇದೆಲ್ಲ ಒಂದೇ ಥರ ಬಿಡುವಂತಹ, ಒಂದೇ ಥರದಲ್ಲಿ ಇರುವಂತಹ ಸ್ವಲ್ಪ ಹಣ್ಣುಗಳು. ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ನನ್ನ ವಾಯ್ಸು ಸ್ವಲ್ಪ ಸರಿಯಾಗಿ ಬರ್ತಾ ಇಲ್ಲ, ಮತ್ತು ಸ್ವಲ್ಪ ನಾನು ನಿಲ್ಲಿಸಿ ನಿಲ್ಲಿಸಿ ಮಾತಾಡ್ತಾ ಇರ್ಬೋದು. ದಯವಿಟ್ಟು ನಿಮಗೆ ವಾಯ್ಸ್ ಏನಾರ ಕ್ಲಿಯರ್ ಆಗಿಲ್ಲ ಅಂದರೆ ಏನೂ ಅಂದ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ಅದಾದ ನಂತರ ಇದು ಬಂದು ಹಿಂಗು ಗಿಡ. ಇದರಲ್ಲಿ ಗಮ್ ಥರ ಒಂದು ಅಂಟು ಬರುತ್ತೆ, ಅದನ್ನು ನಾವು ಹಿಂಗಾಗಿ ಯೂಸ್ ಮಾಡೋದು. ಇದು ಹಿಂಗು ಗಿಡ ನೋಡಿ ಯಾವ ರೀತಿಯಾಗಿ ಇದೆ ಲೀಫ್ಗಳು ಅಂತ ಹೇಳಿ. ಇದನ್ನು ಸಹ ನಾನು 20 ಲೀಟರ್ ಪೇಂಟ್ ಬಕೆಟ್ನಲ್ಲೇ ಹಾಕಿ ಇಟ್ಕೊಂಡಿರುವಂಥದ್ದು. ಇದರಲ್ಲಿ ಬರುವಂತಹ ಅಂಟನ್ನು ನಾವು ತೆಗೆದು ಅದನ್ನು ಒಣಗಿಸಿ ಇಟ್ಕೊಂಡು ಹಿಂಗಿನ ರೀತಿಯಲ್ಲಿ ಯೂಸ್ ಮಾಡುವಂಥದ್ದು. ಅದಾದಮೇಲೆ ಬಂದರೆ ಪಕ್ಕದಲ್ಲಿ ಬಂದು ನೋಡಿ ಇಲ್ಲಿ ಡ್ರಮ್ನಲ್ಲಿ ಕಾಣ್ತಾ ಇದೆ ಅಲ್ಲ, ಇದು ಆಗಲೇ ನೇರಳೆ ಗಿಡ. ಇದು ನೋಡಿ, ಇದು ಬಂದು ಆಗಲೇ 3 ವರ್ಷದ ನೇರಳೆ ಗಿಡ. ಇದು ಆಗಲೇ ನೋಡಿ ನಮ್ಮ ಕಾಂಪೌಂಡ್ ಬಿಟ್ಟು ಇನ್ನೂ ಹೈಟಲ್ಲಿ ಇದೆ. ಎಷ್ಟು ಹೈಟ್ ಇದೆ ನೋಡಿ ಇದು ಗಿಡ. ಆಗಲೇ 3 ವರ್ಷ ಆಗಿದೆ ಈ ಗಿಡಕ್ಕೆ, ಇನ್ನೂ ಹಣ್ಣನ್ನು ಬಿಟ್ಟಿಲ್ಲ. ನೇರಳೆ ಗಿಡ, ಆದರೆ ಯಾವ ವೆರೈಟಿ ಅನ್ನೋದು ನನಗೆ ಗೊತ್ತಿಲ್ಲ ಸರಿಯಾಗಿ. ಅದಾದ ನಂತರ ಇಲ್ಲಿರುವಂಥದ್ದು ಮಟೋವಾ ಗಿಡ. ಇದನ್ನು ಸಹ ನಾನು ಬಳಂಜ ಫಾರ್ಮಿಂದ ತರಿಸ್ಕೊಂಡಿರುವಂಥದ್ದು. ಇದು ಬಂದು ಸಾಫ್ಟ್ ಸ್ಕಿನ್ ಅಂತ ಹೇಳಿ ಮಟೋವಾ ಇದು. ಇದನ್ನು ನಾನು ತರಿಸ್ಕೊಂಡಿದ್ದೀನಿ. ಇದರಲ್ಲೇ ಇಲ್ಲ ಪಕ್ಕದಲ್ಲಿ ಸಹ ಇನ್ನೂ ಒಂದು ಗಿಡ ಇದೆ, ನಾನು ನಿಮಗೆ ತೋರಿಸ್ತೀನಿ. ಇದು ಚೆನ್ನಾಗಿ ಬಂತು, ಆದರೆ ಇದು ಏನಾಯ್ತಂದರೆ ಇದು ಇನ್ನೂ ಒಂದು ಗಿಡಕ್ಕೆ ನಾನು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದೇನಾಯ್ತಂತ ನಾನು ಹೇಳ್ತೀನಿ. ಇದು ಬಂದು ನೋಡಿ, ಇದು ಬ್ಲ್ಯಾಕ್ ಬೆರಿ ಜಾಮ್ ಅಂತ ಹೇಳಿ. ಇದು ಬಂದು ಯೆಲ್ಲೋ ಕಲರ್ನಲ್ಲಿ ಹಣ್ಣು ಬರುತ್ತೆ, ಒಳಗಡೆ ಬಂದು ಬ್ಲ್ಯಾಕ್ ಕಲರ್ನಲ್ಲಿ ಜಾಮ್ ರೀತಿಯಲ್ಲಿ ಇರುವಂಥದ್ದು. ಅದಕ್ಕೆ ಇದನ್ನು ಬ್ಲ್ಯಾಕ್ ಕಲರ್ ಜಾಮ್ ಅಂತ ಕರೀತಾರೆ. ಇದನ್ನು ನೀವು ಚಿಕ್ಕ ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಪುಟ್ ಪುಟಾಣಿಯಾಗಿ ಹಣ್ಣುಗಳಿರುತ್ತೆ, ಅದರೊಳಗಡೆ ಬ್ಲ್ಯಾಕ್ ಚಾಕ್ಲೇಟ್ ರೀತಿಯಲ್ಲಿ ಇರೋದ್ರಿಂದ ಇದು ಬ್ಲ್ಯಾಕ್ ಬೆರಿ ಜಾಮ್ ಅಂತ ಹೇಳುವಂತಹ ಒಂದು ಹಣ್ಣಿನ ಗಿಡ ಇದು. ಇದನ್ನು ಸಹ ನಾನು 20 ಲೀಟರ್ ಪೇಂಟ್ ಬಕೆಟ್ನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದಾದ ನಂತರ ನೋಡಿ, ನಾನು ಹೇಳೋದ್ನಲ್ಲ ಇನ್ನೊಂದು ಮೊಟೋವಾ ಪ್ರಾಬ್ಲಮ್ ಆಯಿತು ಅಂತ. ನೋಡಿ ಇದೇ ಅದು. ಇದು ಬಂದು ಪರ್ಪಲ್ ಕಲರ್ ಮಟೋವಾ ಇದು. ಇದನ್ನು ನಾನೇನು ಮಾಡಿದೆ ಅಂದರೆ, ಸ್ವಲ್ಪ ಮನೆಯಲ್ಲಿ ರಾಗಿ ಇತ್ತು, ಅದು ಸ್ವಲ್ಪ ಹುಳ ಆಗಿಬಿಟ್ಟಿತ್ತು. ಸರಿ ಬಿಡು ಗೊಬ್ಬರ ಆಗತ್ತೆ ಅಂದ್ಬಿಟ್ಟು ಅದನ್ನು ತಂದು ನಾನು ನೇರವಾಗಿ ಹಾಕ್ಬಿಟ್ಟೆ ಡ್ರಮ್ ಒಳಗೆ. ಅದು ಈ ರೀತಿಯಾಗಿ ಗಿಡಕ್ಕೆ ಎಲ್ಲ ಸ್ವಲ್ಪ ಹೀಟಾಗಿ ಮತ್ತು ಗೊಬ್ಬರ ಸ್ವಲ್ಪ ಜಾಸ್ತಿ ಆದಾಗೆ ಆಗಿ ಎಲ್ಲ ಗಿಡ ಈ ರೀತಿಯಾಗಿ ಒಣಗೋಯ್ತು.
ಹೇಗೋ ಈಗ ಸ್ವಲ್ಪ ಚೆನ್ನಾಗಿ ನೋಡಿ ಚಿಗುರ್ತಾ ಇದೆ ಈಗ. ಇದು ಪರ್ಪಲ್ ಕಲರ್ ಮೊಟೋವಾ ಇದು. ದಯವಿಟ್ಟು ಯಾರೂ ಗೊಬ್ಬರನ ಹಾಕುವಾಗ ನೇರವಾಗಿ ಹಾಕಕ್ಕೆ ಹೋಗಬೇಡಿ. ನಾನು ಗಿಡಗಳನ್ನ ಹಾಕುವಾಗ ಕೆಲವೊಂದು ಮಿಸ್ಟೇಕ್ಗಳನ್ನ ಮಾಡ್ತಾ ಇರ್ತೀನಿ, ಅದನ್ನು ಆಮೇಲೆ ನಾನು ಸರಿ ಮಾಡ್ಕೋತೀನಿ. ಆದರೆ ಅಷ್ಟರಲ್ಲಿ ಒಂದೊಂದು ಸರಿ ಗಿಡಗಳೇ ಹೋಗ್ಬಿಡತ್ತೆ. ಅದು ಆಗಲೇ ನನಗೆ ಒಂದು ಅನುಭವ ಕೂಡ ಆಗಿದೆ. ಸ್ವಲ್ಪ ಓವರ್ ಕೇರಿಂಗ್ ಮಾಡೋಕ್ಕೋದಾಗಲೂ ಕೂಡ ಆ ಗಿಡಗಳು ಒಣಗೋಗುವಂತಹ ಹೋಗಿದೆ. ಹಾಗೆ ಆಗಬಾರ್ದು ಅಂತ ನಾನು ನಿಮಗೆ ಹೇಳ್ತಾ ಇರೋದು. ಇದನ್ನು ತಿರ್ಗಾ ಆಮೇಲೆ ನಾನು ಇದಕ್ಕೆ ಹಾಕಿದ ರಾಗಿನೆಲ್ಲ ಸ್ವಲ್ಪ ತೆಗೆದುಬಿಟ್ಟೆ. ಆದರೂ ಕೂಡ ಇದರಲ್ಲಿ ಎರೆಹುಳ ಇರೋದ್ರಿಂದ ಪೂರ್ತಿಯಾಗಿ ತೆಗೀಲಿಲ್ಲ. ಇದು ಬಂದು ಡ್ರ್ಯಾಗನ್ ಫ್ರೂಟ್ ಗಿಡ. ಇದನ್ನು ಆಗಲೇ ಹಾಕಿ ನಾನು 2 ವರ್ಷನೇ ಆಯ್ತಾ ಬಂತು. ನನಗೆ ಗೊತ್ತಾಗದೆ ನಾನು ನೆರಳಲ್ಲಿ ಹಾಕ್ಬಿಟ್ಟಿದ್ದೆ, ಮತ್ತು ನೆಲದಲ್ಲಿ ಹಾಕಿದ್ದೆ. ಈ ದಾಸವಾಳ ಗಿಡ ಎಲ್ಲ ಅಡ್ಡ ಇದ್ದಿದ್ದರಿಂದ ನೋಡಿ ಇಲ್ಲಿ ನಮ್ಮ ಗಿಡಗಳನ್ನೇ ಹುಳಗಳು ತಿಂದ್ಬಿಟ್ಟಿದೆ. ಹಣ್ಣು ಬಿಡೋಕ್ಕೆ ಮುಂಚೆ ಗಿಡನೇ ಬಿಟ್ಟಿಲ್ಲ, ಈ ರೀತಿಯಾಗಿ ಹುಳಗಳು ತಿಂದ್ಬಿಟ್ಟಿದೆ. ಇದು ಡ್ರ್ಯಾಗನ್ ಫ್ರೂಟ್ ಗಿಡ. ಇದನ್ನು ಹಾಕಿ ಆಗಲೇ 2 ವರ್ಷ ಆಯಿತು, ಇನ್ನೂ ಸಹ ಇದು ಹಣ್ಣನ್ನು ಬಿಟ್ಟಿಲ್ಲ. ನೆಕ್ಸ್ಟ್ ಏನಾದರೂ ಬಿಡುತ್ತಾ ಅಂತ ನೋಡಬೇಕು. ನೋಡಿ ನೆಲದಲ್ಲಿ ಹಾಕಿದ್ದೀನಿ ಇದನ್ನು. ಇದಕ್ಕೆ ನಾನು ಒಂದು ಕೋಲನ್ನು ಕಟ್ಟಿ ಹೀಗೆ ಬ್ಯಾಲೆನ್ಸ್ ಕೊಟ್ಟಿದ್ದೀನಿ. ಅದಾದ ನಂತರ ಇದು ಬಂದು ಕ್ಯಾಟ್ I fruit ಅಂತ ಹೇಳಿ ಕರೆಯುವಂತಹ ಒಂದು ಹಣ್ಣಿನ ಗಿಡ. ನೋಡಿ ಗಿಡ ತುಂಬ ಈ ರೀತಿಯಾಗಿ ಫ್ಲವರ್ ಎಲ್ಲ ಬಿಟ್ಟಿದೆ. ಕ್ಯಾಟ್ ಫ್ರೂಟ್ ಅಂತ ಹೇಳಿ ಕರೆಯುವಂಥದ್ದು ವೈಟ್ ಕಲರ್ನಲ್ಲಿ ಬರುತ್ತೆ ಈ ಹಣ್ಣು. ಇದು ಕೂಡ ಒಂದು exotic fruit plants. ನಾವು ಗಿಡಗಳನ್ನ ತರುವಾಗ ಎಕ್ಸಾಟಿಕ್ ಫ್ರೂಟ್ ಪ್ಲ್ಯಾಂಟ್ಸನ್ನು ಒಂದೇ ಒಂದು ಉದ್ದೇಶದಿಂದ ತರ್ತೀವಿ. ಆದರೆ ಅದು ನಮಗೆ ಎಷ್ಟರ ಮಟ್ಟಿಗೆ ಯೂಸ್ ಆಗುತ್ತೆ ಮತ್ತು ದೊಡ್ಡದಾಗಿರುತ್ತಾ ಚಿಕ್ಕದಾಗಿರುತ್ತಾ ಹುಳಿ ಇರುತ್ತಾ ಏನೂ ಸಹ ನಮಗೆ ಗೊತ್ತಾಗೋದಿಲ್ಲ. ಏನೋ ಆಸೆಯಲ್ಲಿ ತಂದುಬಿಡ್ತೀವಿ. ಇದನ್ನು ಸಹ ಎಲ್ಲ ಫ್ಲವರಿಂಗ್ ಆಗಿದೆ. ಏನಾದರೂ ಹಣ್ಣು ಬಿಟ್ಟರೆ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ಟೈಮ್ ಕೂಡ ಹೂವು ಬಿಟ್ಟು ಉದುರೋಯ್ತು. ಈ ಸರಿ ನೋಡಿ ಪೂರ್ತಿ ಗಿಡದ ತುಂಬಾ ಹೂವುಗಳಿದೆ, ಹೂವು ಆಗಿದೆ. ಇದು ಹಣ್ಣು ಏನಾದರೂ ಬಿಟ್ಟರೆ ನಾನು ನಿಮಗೆ ನೆಕ್ಸ್ಟ್ನಲ್ಲಿ ತೋರಿಸ್ತೀನಿ. ಅದಾದ ನಂತರ ಬಂದು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಬಂದು ರೆಡ್ ಕಲರ್ ದಾಸವಾಳ, ತೆಳುವಾಗಿರುವಂತಹ ಎಸಳನ್ನು ಹೊಂದಿರುವಂತಹ ದಾಸವಾಳ. ಆಗಲೇ ತೋರಿಸಿದ್ದು ಥಿಕ್ನೆಸ್ ಆಗಿ ಇರುವಂತಹ ದಾಸವಾಳ ಲೀಫ್ಗಳ ಎಲೆಗಳಿರುತ್ತೆ. ಇದು ಬಂದು ಹೂ ಬಂದು ತೆಳು ಇರುತ್ತೆ. ಇದು ಕೂಡ ನಾನು ನೆಲದಲ್ಲಿ ಹಾಕಿರುವಂಥದ್ದು. ಇದಾದ ನಂತರ ಬಂದರೆ ಇಲ್ಲಿ ನಾನು ಗಿಡಗಳನ್ನ, ಈ ಬದನೆಕಾಯಿ ಗಿಡನ ಹಾಕಿದ್ದೀನಿ. ಇದು ನೆಲದಲ್ಲೇ ಇದೆ. ಇದು ಕೂಡ ನನಗೆ ತುಂಬಾ ಎಷ್ಟು ಬದನೆಕಾಯಿಗಳನ್ನು ನನಗೆ ಮನೆಗೆ ಬೇಕಾಗಿರೋಷ್ಟು ಬದನೆಕಾಯಿ ನನಗೆ ಇಲ್ಲೇ ಸಿಗುತ್ತೆ. ಇಲ್ಲಿ 2-3 ಗಿಡಗಳಿದೆ. ಇದನ್ನು ಸಹ ನಾನು ನೆಲದಲ್ಲಿ ಹಾಕ್ಕೊಂಡಿರುವಂಥದ್ದು. ಅದಾದ ನಂತರ ಬಂದು ಇದು ನಾನು ರೋಡ್ ಸೈಡ್ನಲ್ಲಿ ಕಾಂಪೌಂಡ್ ಪಕ್ಕದಲ್ಲಿ ಇಟ್ಟಿರುವಂತಹ ರೋಸ್ ಗಿಡ. ನೋಡಿ ಇದು ಪಿಂಕ್ ಕಲರ್ ರೋಸು. ಇದು ಸಹ ಲೈಟ್ ಪಿಂಕ್ನಲ್ಲಿ ಇರುವಂತಹ ರೋಸ್ ಗಿಡ. ಇದು ಕೂಡ ಈ 2 ಗಿಡಗಳನ್ನು ನಾನು ರೋಡ್ ಸೈಡ್ನಲ್ಲೇ ಇಟ್ಟಿದ್ದೀನಿ. ಇದು ನೋಡಿ, ನಾನು ಆಚೆ ಒಳಗಿಂದ ತೋರಿಸಿದ್ನಲ್ಲ ನೇರಳೆ ಗಿಡ, ಅದು ಎಷ್ಟು ದೊಡ್ಡದಾಗಿ ಆಚೆಗೆ ಬಂದಿದೆ ಅಂತ ಹೇಳಿ. ಅದಾದ ನಂತರ ಇದು ಬಂದು ರೋಸ್ ಗಿಡನೇ. ಇದು ಲೈಟ್ ಕಲರ್ನಲ್ಲಿ ಬರುವಂಥದ್ದು ರೋಸು. ಇದು ಕಾಂಪೌಂಡ್ ಮೇಲೆ ಇಟ್ಟಿರೋದ್ರಿಂದ ನಾನೀಗ ಬಗ್ಸಿದ್ದೀನಿ, ನಿಮಗೆ ವಿಡಿಯೋ ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ಅನ್ಕೋತೀನಿ. ಇದು ಕೂಡ ಒಂದು ರೋಸ್ ಗಿಡ, ಇದನ್ನು ನಾನು ಕಾಂಪೌಂಡ್ ಮೇಲೆ ಇಟ್ಟಿದ್ದೀನಿ. ಅದಾದ ನಂತರ ಇದು ಬಂದು ಶೋ ಗಿಡ. ಇದು ಪಕ್ಕದಲ್ಲಿ ರೋಡ್ ಸೈಡ್ನಲ್ಲೇ ಇಟ್ಟಿರುವಂತಹ ಒಂದು ಶೋ ಗಿಡ ಅಷ್ಟೇ ಇದು. ಅದಕ್ಕೆ ಪಕ್ಕದಲ್ಲಿ ಬಂದರೆ ಅದೇ ರೀತಿಯಲ್ಲಿ ಇದು ಬಂದು ಸೂಜಿ ಮಲ್ಲಿಗೆ ಹೂವಿನ ಗಿಡ. ಇದು ತುಂಬಾ 7 ಸುತ್ತಿನ ಹೂವಿನ ಗಿಡ. ಇದು ತುಂಬಾ ಚೆನ್ನಾಗಿ ಬರುತ್ತೆ. ಫಸ್ಟು ನಾನು ಅಲ್ಲಿ ಒಳಗಡೆ ಹಾಕಿದ್ದೆ, ಹೊಟ್ಟೋಯ್ತು. ಇದು ಪಾಟ್ನಲ್ಲಿ ಹಾಕಿಟ್ಟಿರುವಂಥದ್ದು. ಇದು ಬಂದು ಮಂಗರವಳ್ಳಿ ಅಂತ ಹೇಳುವಂತಹ ಒಂದು, ಇದು ಜಾಯಿಂಟಿಗೆಲ್ಲ ತುಂಬಾ ಕ್ಯಾಲ್ಶಿಯಂ ತುಂಬ ಇರುವಂತಹ ಗಿಡ ಅಂತ ಹೇಳ್ತಾರೆ. ಅದಾದ ನಂತರ ಇದು ಬಂದು ಬ್ರಹ್ಮ ಕಮಲ ಗಿಡ. ಇದು ದೊಡ್ಡದು ಇನ್ನೂ ಒಂದು ಗಿಡ ಇತ್ತು, ಅದನ್ನು ನಾನು ಒಳಗಡೆ ಹಾಕಿದ್ದೀನಿ. ಅದಾದ ನಂತರ ಇದು ಬಂದು ಕರವಂದ ಚೆರಿ ಅಂತ ಹೇಳುವಂತಹ ಒಂದು ಗಿಡ. ನೋಡಿ, ಇದರಲ್ಲಿ ಮುಳ್ಳುಗಳು ಸಹ ಹೇಗೆ ಎಷ್ಟು ಚೂಪಾಗಿ ಇದೆ ಅಂತ ಹೇಳಿ. ಇದು ಬೇಕರಿ ಚೆರಿ ಅಂತ ಏನು ಕರಿತೀವಿ ಅದನ್ನೇ ಅದೇ ಇದು. ಇದು ಕರವಂದ ಚೆರಿ. ಇದನ್ನು ಪ್ರೋಸೆಸಿಂಗ್ ಮಾಡಿ ಇದನ್ನು ಕಟ್ ಮಾಡಿ ಪಾಕದಲ್ಲಿ ಹಾಕಿ ಹಣ್ಣನ್ನು ಮಾಡುವಂಥದ್ದು. ನಿಮಗೆ ಏನೋ ಕೇಕ್ ಮೇಲೆ ಇಟ್ಟಿರ್ತಾರಲ್ಲ ಅದೇ ಚೆರಿ ಇದು. ಅದಾದ ನಂತರ ಇದು ಬಂದು ಪನ್ನೀರಳೆ ಅಂತ ಹೇಳುವಂತಹ ಹಣ್ಣಿನ ಗಿಡ. ರೋಸ್ ಆಪಲ್ ಅಂತ ಕರೀತಾರೆ, ಪನ್ನೀರಳೆ ಅಂತ ಹೇಳಿ ಕರೆಯುವಂತಹ ಹಣ್ಣು. ಇದು ಬಂದು ಲೈಟ್ ಲೆಮನ್ ಕಲರ್ನಲ್ಲಿ ಬರುತ್ತೆ, ಲೈಟ್ ಎಲ್ಲೋನಲ್ಲಿ ಬರುತ್ತೆ, ತುಂಬ ಲೈಟ್ ಎಲ್ಲೋನಲ್ಲಿ. ಫ್ಲೇವರ್ ಬಂದು ನಿಮಗೆ ಸೇಮ್ ರೋಸ್ ಏನು ಫ್ಲೇವರ್ ಇರುತ್ತೆ ಆ ರೀತಿಯಾಗಿ ಇರುತ್ತೆ. ಅದಕ್ಕೆ ಇದನ್ನು ರೋಸ್ ಪನ್ನೀರಳೆ ಅಂತ ಹೇಳಿ ಕರೆಯೋದು. ಅದಾದ ನಂತರ ಇದು ಬಂದು ಲಿಚಿ ಗಿಡ. ಇದು ಕೂಡ 2 ಗಿಡಗಳಿದೆ, ಇಲ್ಲೊಂದಿದೆ, ಒಳಗೊಂದಿದೆ. ನಾನು ನಿಮಗೆ ಪನ್ನೀರಳೆ ತೋರಿಸಿದ್ನಲ್ಲ, ಅದು ಸಹ ಅಷ್ಟೇ 2 ಗಿಡಗಳಿದೆ. ಆದರೆ ಬೇರೆ ಬೇರೆ ಕಡೆಯಿಂದ ತಂದಿರುವಂತಹ ಗಿಡ ಅಷ್ಟೇನೆ, ಡಿಫ್ರೆನ್ಸ್ ಏನಂದರೆ. ಅದಾದ ನಂತರ ಇಲ್ಲಿ ದೊಡ್ಡ ದೊಡ್ಡ ಎಲೆ ಕಾಣ್ತಾ ಇದೆಯಲ್ವ, ಇದು ಬಂದು ಅಂಜೂರದ ಗಿಡ. ಇದು ಮರದ ಅಂಜೂರ ಮರ, ದೊಡ್ಡ ಮರವಾಗತ್ತೆ ಇದು. ಆ ಅಂಜೂರದ ಗಿಡ ಇದು. ಇನ್ನೂ ಒಂದು ಇದೆ ನನ್ನ ಹತ್ರ, ಅದು ಚಿಕ್ಕ ಗಿಡ ಥರ ಇದೆ. ಆ ಅಂಜೂರದಲ್ಲಿ ಬಂದು ಡ್ರೈ ಫ್ರೂಟ್ ಮಾಡ್ತಾರೆ. ಈ ಗಿಡದಲ್ಲಿ ಏನು ಡ್ರೈ ಫ್ರೂಟ್ ಮಾಡಲ್ಲ, ಬಟ್ ಆದರೆ ಹಿಮೋಗ್ಲೋಬಿನ್ ಕಡಿಮೆ ಇರುವಂಥವ್ರು ಈ ಹಣ್ಣನ್ನು ತಿನ್ನೋದ್ರಿಂದ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ. ಇದು ಅಂಜೂರದ ಗಿಡ. ಅದಾದ ನಂತರ ಇಲ್ಲಿ ಒಂದು ಇದೆ ಅಲ್ಲ, ಇದು ಬಂದು ಹುಡ್ಡಾಪಲ್ ಅಂತ ಕರೆಯುವಂತಹ ಒಂದು ಗಿಡ. ಆದರೆ ತಂದಾಗಿಂದ ಇದು ಚಿಗುರೇ ಇಲ್ಲ. ಇದು GKVKನಲ್ಲಿ ತಂದಿದ್ದು, ಯಾಕೆ ಚಿಗುರ್ತಿಲ್ಲ ಅಂತ ಗೊತ್ತಿಲ್ಲ. ಸ್ವೀಟ್ ಹುಡ್ಡಾಪಲ್ಲು ಅಂದರೆ ಬೇಲದ ಹಣ್ಣು ಅಂತ ಕರೀತಾರಲ್ಲ, ಬ್ಯಾಲ ಅಂತ ಹೇಳ್ಬಿಟ್ಟು ಆ ಬೇಲದ ಹಣ್ಣಿನ ಗಿಡ ಇದು. ಆದರೆ ತಂದಾಗಿಂದ ಚಿಗುರೇ ಇಲ್ಲ. ನೋಡ್ತಾ ಇದ್ದೀನಿ ಚಿಗುರ್ಬಹುದೇನೋ ಅಂತ, ಬಟ್ ಬಂದಿಲ್ಲ. ನಾನು ಯಾವುದೇ ರೀತಿ ಇದಕ್ಕೆ ಕೆಮಿಕಲ್ ಗೊಬ್ಬರ ಕೊಡೋದಿಲ್ಲ. ನನ್ನ ಹತ್ರ ಇರುವಂಥ ಗಿಡಗಳು ಹಾಗೆ ಆರ್ಗ್ಯಾನಿಕ್ಕಾಗಿ ಬರಬೇಕು ಅನ್ನೋದು ನನ್ನ ಇಷ್ಟ. ಹಾಗಾಗಿ ನಾನು ಯಾವುದೇ ರೀತಿಯಲ್ಲಿ ಕೆಮಿಕಲ್ನ ಕೊಡ್ತಾ ಇಲ್ಲ. ಅದಾದ ನಂತರ ಇದು ಬಂದು ಎರಳಿಕಾಯಿ ಗಿಡ, ಉಪ್ಪಿನಕಾಯಿ ಹಾಕುವಂತಹ ಎರಳಿಕಾಯಿ ಗಿಡ ನೋಡಿ. ಇದು ಕೂಡ ನಾನು ನೀರಿನ ಕ್ಯಾನ್ ಬರುತ್ತಲ್ಲ, ಆ ಕ್ಯಾನಲ್ಲಿ ಹಾಕಿ ಇಟ್ಟಿರುವಂಥದ್ದು. ಎಷ್ಟು ಉದ್ದ ಆಗಿದೆ ನೋಡಿ ಈ ಗಿಡ. ಅದು ಸಹ ನಾನು ಈ ರೀತಿಯಲ್ಲಿ ಹಾಕಿ ಇಟ್ಟಿದ್ದೀನಿ. ಇದನ್ನು ಸಹ ನಾನು ರೋಡ್ ಸೈಡ್ನಲ್ಲೇ ಇಟ್ಟಿದ್ದೀನಿ. ಅದಾದ ನಂತರ ಬಂದು ಇಲ್ಲಿ ಪಕ್ಕದಲ್ಲಿ ಇರುವಂಥದ್ದು ಸ್ಫಟಿಕ ಗಿಡ, ಸ್ಫಟಿಕ ಪಿಂಕ್ ಕಲರ್ ಸ್ಫಟಿಕ ಹೂವಿನ ಗಿಡ. ಅದಾದಮೇಲೆ ಇನ್ನು ಎರಡು ನಿಂಬೆಹಣ್ಣಿನ ಗಿಡಗಳಿದೆ. ಅದನ್ನು ಏನು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ, ಯಾಕಂದರೆ ನಾನು ಅದಕ್ಕೆ ಕೊಕೊಪೀಟ್ ಇನ್ನೂ ಕೊಟ್ಟಿಲ್ಲ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.